ಸಿದ್ದರಾಮಯ್ಯನವರ ಪರವಾಗಿ ವಾದವನ್ನು ಮಂಡಿಸ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಮುಖವಾದಂಥ ವಿಚಾರಗಳನ್ನ ಮೆನ್ಷನ್ ಮಾಡ್ತಾ ಸಿಎಂ ಪರವಾಗಿ ವಾದವನ್ನ ಮಾಡಲಾಗ್ತಾ ಇದೆ. ಸಿದ್ದರಾಮಯ್ಯನವರದ್ದು ಯಾವುದು ತಪ್ಪೇ ಇಲ್ಲ ಅನ್ನುವ ರೀತಿಯಲ್ಲಿ ವಾದ ಮಂಡನೆ ಆಗ್ತಾ ಇದೆ. ಲಲಿತಾ ಕುಮಾರಿ ಪ್ರಕರಣಕ್ಕೂ ಸೆವೆಂಟೀನ್ ಎ ಪ್ರಕ್ರಿಯೆಗೂ ಸಂಬಂಧವಿಲ್ಲ. ಸೆಕ್ಷನ್ ಸೆವೆಂಟೀನ್ ಎ ಮೆನ್ಷನ್ ಮಾಡಲಾಗಿತ್ತಲ್ಲ, ಅದನ್ನು ಕೂಡ ಉಲ್ಲೇಖ ಮಾಡ್ತಾ ಹೇಳಲಾಗ್ತಾ ಇದೆ. ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತೆ ಟೂ ಒನ್ ಏಟ್ ಅದರ ಜೊತೆಗೆ ಸೆವೆಂಟೀನ್ ಎ, ಈ ಎರಡು ಸೆಕ್ಷನ್ಗಳನ್ನ ಹಾಕಲಾಗಿತ್ತಲ್ಲ, ಅದ್ರ ಬಗ್ಗೆ ಉಲ್ಲೇಖ ಮಾಡ್ತಾ ಸಿಂಘ್ವಿ ಅವರು ವಾದವನ್ನು ಮಾಡ್ತಾ ಇದ್ದಾರೆ. ಏನೇನಾಯ್ತು ಅಂತ. ರಾಜ್ಯಪಾಲರಿಗೆ ವಿವೇಚನೆ ಇಲ್ಲ, ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಬಳಸ್ಕೊಂಡಿಲ್ಲ. ಇಲ್ಲಿ ಪಕ್ಷಪಾತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಪಕ್ಷಪಾತ ಆಗಿರುವಂಥದ್ದು. ಇಲ್ಲಿ ಪಕ್ಷಪಾತವನ್ನ ಮಾಡಿ ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಆರೋಪವನ್ನ ಮಾಡಲಾಗ್ತಾ ಇದೆ. ತನಿಖಾಧಿಕಾರಿ ಮೊದಲು ಅಭಿಪ್ರಾಯವನ್ನ ರೂಪಿಸ್ಕೊಳ್ಬೇಕು, ಅನುಮತಿ ಕೋರಿ ಸಕ್ಷಮ ಪ್ರಾಧಿಕಾರಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕು ತನಿಖಾಧಿಕಾರಿ. ಇಲ್ಲಿ ಸಕ್ಷಮ ಪ್ರಾಧಿಕಾರ ಅಂದ್ರೆ ರಾಜ್ಯಪಾಲರೇ ಬರ್ತಾರೆ. ಯಾಕೆಂದ್ರೆ ರಾಜ್ ಒಬ್ರು ಮುಖ್ಯಮಂತ್ರಿ ವಿರುದ್ಧ ಈಗ ಏನಾದರೂ ತನಿಖೆಯನ್ನ ಮಾಡಬೇಕು ಅನ್ನುವಂಥದ್ದೆಲ್ಲ ಆದ್ರೆ ಅಷ್ಟು ರಾಜ್ಯಪಾಲರ ಪರ್ಮಿಷನ್ ಬೇಕಾಗತ್ತೆ. ಅದನ್ನ ಈ ಹಿಂದೆ ವಾದವನ್ನು ಮಾಡಿದ್ರು ರಾಘವನ್ ಅವರು ಸೇರಿದಂತೆ ಮಣಿಂದರ್ ಸಿಂಗ್ ಆಗಿರ್ಬೋದು, ಪ್ರಭುಲಿಂಗ ನಾವದಗಿ ಅವರು, ರಂಗನಾಥ್ ರೆಡ್ಡಿ ಅವರು, ತುಷಾರ್ ಮೆಹ್ತಾ ಅವರು, ಇವರೆಲ್ಲ ಅದನ್ನೇ ವಾದವನ್ನು ಮಾಡಿದ್ದು. ಮುಖ್ಯಮಂತ್ರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪಕ್ಷಪಾತ ಧೋರಣೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ವಿವೇಚನಾಧಿಕಾರವನ್ನ ರಾಜ್ಯಪಾಲರು ವಿಶೇಷ ಸಂದರ್ಭದಲ್ಲಷ್ಟೇ ಬಳಸಬೇಕು, ಹಾಗೆ ಬಳಸಿದಾಗ ಅದಕ್ಕೆ ಕಾರಣಗಳನ್ನ ಕೂಡ ನೀಡಬೇಕು. ಆದರೆ ಒಂದೇ ಒಂದು ಕಾರಣವನ್ನ ಕೂಡ ಕೊಟ್ಟಿಲ್ಲ ರಾಜ್ಯಪಾಲರು. ಪರಿಶೀಲಿಸಿದ ಕಡತದಲ್ಲಿನ ಒಂದೇ ಒಂದು ಪದವನ್ನ ಆದೇಶದಲ್ಲಿ ಉಲ್ಲೇಖ ಮಾಡಿಲ್ಲ ಸಿಂಘ್ವಿ ಅವರ ವಾದ. ಸಾವಿರ ಪುಟಗಳನ್ನ ಪರಿಶೀಲಿಸಿ ಆದೇಶ ನೀಡಿರಬಹುದು, ಆದರೆ ಕಾರಣವನ್ನು ಕೊಡಬೇಕಲ್ಲ. ಆದರೆ ಅವರು ನೀಡಿದ ಕಾರಣವನ್ನ ಸಾವಿರ ಪುಟಗಳಲ್ಲಿ ಹುಡುಕಲಾಗದು. ಸಾವಿರ ಪುಟಗಳನ್ನ ಪರಿಶೀಲಿಸಿ ಅವರು ಆದೇಶವನ್ನ ನೀಡಿರಬಹುದು, ಆದರೆ ಅವರು ನೀಡದ ಕಾರಣವನ್ನ ಸಾವಿರ ಪುಟಗಳಲ್ಲಿ ಹುಡುಕಕ್ಕಾಗೋದಿಲ್ಲ. ಅವ್ರ ಕಾರಣನೇ ಕೊಟ್ಟಿಲ್ಲ, ಒಂದೇ ಒಂದು ಕಾರಣ ಇಲ್ಲ. ಆ ಪರಿಶೀಲಿಸ ಪರಿಶೀಲಿಸಿರುವಂಥದ್ರಲ್ಲಿ ಒಂದೇ ಒಂದು ಪದವನ್ನ ಕೂಡ ಉಲ್ಲೇಖ ಮಾಡಿಲ್ಲ ಅವರು.
ಸೊ ಇದರಲ್ಲೇ ಗೊತ್ತಾಗ್ತಾ ಇದೆ ಪಕ್ಷಪಾತಿ ಧೋರಣೆ ಅನ್ನುವಂಥದ್ದು ಅಂತ ವಾದವನ್ನು ಮಾಡ್ತಾ ಇದ್ದಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಅಭಿಷೇಕ್ ಮನು ಸಿಂಘ್ವಿ ಅವರು ಸಿಎಂ ಪರವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯಪಾಲರು ತಮ್ಮ ವಿವೇಚನಾಧಿಕಾರವನ್ನ ಬಳಸಿಲ್ಲ, ಅವರು ಪಕ್ಷಪಾತ ಧೋರಣೆ ತಾಳಿರುವಂಥದ್ದು ಗೊತ್ತಾಗ್ತಾ ಇದೆ. ಅವರ ವಿವೇಚನಾಧಿಕಾರವನ್ನ ವಿಶೇಷ ಸಂದರ್ಭದಲ್ಲಿ ಅಷ್ಟೇ ಬಳಸಬೇಕು, ಅದನ್ನು ಬಳಸಿದಂಥ ಸಂದರ್ಭದಲ್ಲಿ ಕಾರಣಗಳನ್ನ ಕೊಡಬೇಕು. ಆದ್ರೆ ರಾಜ್ಯಪಾಲರು ಇಲ್ಲಿ ಯಾವುದೇ ರೀತಿಯಾದಂಥ ಒಂದೇ ಒಂದು ಕಾರಣವನ್ನ ಕೂಡ ಕೊಟ್ಟಿಲ್ಲ. ಸೊ ಇದರಲ್ಲೇ ಗೊತ್ತಾಗ್ತಾ ಇದೆ ಪಕ್ಷಪಾತಿ ಧೋರಣೆ ತೆಗೆದುಕೊಂಡಿರುವಂಥದ್ದು ರಾಜ್ಯಪಾಲರು. ಯಾರೋ ಒತ್ತಡದಿಂದ ಈ ರೀತಿಯಾದಂಥ ನಿರ್ಧಾರವನ್ನ ಕೈಗೊಂಡಂತೆ ಕಾಣಿಸ್ತಾ ಇದೆ ರಾಜ್ಯಪಾಲರು. ಒಂದು ಕಾರಣ ಕೊಟ್ಟಿಲ್ಲ. ಅವರು ಸಾವಿರ ಪುಟಗಳನ್ನ ಪರಿಶೀಲನೆ ಮಾಡಿ ನಿರ್ಧಾರವನ್ನ ಕೈಗೊಂಡಂತ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಪದವನ್ನಾದ್ರೂ ಉಲ್ಲೇಖ ಮಾಡಬೇಕಲ್ಲ ತಮ್ಮ ಆದೇಶದಲ್ಲಿ, ಅದ್ಯಾವುದನ್ನು ಕೂಡ ಉಲ್ಲೇಖ ಮಾಡಿಲ್ಲ ರಾಜ್ಯಪಾಲರು. ಸೊ ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಇಪ್ಪತ್ಮೂರು ವರ್ಷಗಳಿಂದ ಇಪ್ಪತ್ಮೂರು ಅಧಿಕಾರಿಗಳು ಚೇಂಜ್ ಆಗಿದ್ರು, ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಆರೋಪ ಮಾಡಲಾಗ್ತಾ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಮೇಲೆ ಮಾತ್ರ ಆರೋಪ ಮಾಡಲಾಗ್ತಾ ಇರುವಂಥದ್ದು ಟಾರ್ಗೆಟ್ ಇದ್ದಂತೆ ಕಾಣಿಸ್ತಾ ಇದೆ ಅಂತ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಸಿದ್ದರಾಮಯ್ಯನವರು ಶಾಸಕರು, ಎಂಬತ್ನಾಲ್ಕರಿಂದ ಅವರು ಸಚಿವರಾಗಿರುವಂಥವ್ರು. ಇದುವರೆಗೂ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೇ ಒಂದು ಹೊಣೆಯನ್ನ ಕೂಡ ಅವರು ನಿರ್ವಹಿಸಿಲ್ಲ. ಹೀಗಿದ್ದ ಮೇಲೂ ಕೂಡ ಸಿದ್ದರಾಮಯ್ಯ ಅವರ ಮೇಲೆ ಆರೋಪ ಮಾಡ್ತಾ ಇರುವಂಥದ್ದೇ ನಿರಾಧಾರ ಅಂತ ಸಿಂಘ್ವಿ ಅವರು ಪ್ರಬಲವಾಗಿ ವಾದ ಮಾಡ್ತಾ ಇದ್ದಾರೆ.